Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ಎಲ್ರಿಗೂ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಈವೆಂಟ್ ಬಗ್ಗೆ ಅಂತ. ಹೌದು, GAYU'S GLITZ ನಮ್ಮ ಈ ಚಾನೆಲ್ ವತಿಯಿಂದ ಈ ಸಲದ ಮೇಳ ಅಂದ್ರೆ ಸಂತೆ, ದೇಸಿ ಉತ್ಪನ್ನಗಳ ಸಂತೆ. ಇನ್ ಮುಂದಕ್ಕೆ ಇದೇ ಹೆಸರಿನಡಿ ನಮ್ಮ ಈ ಚಾನೆಲ್ ಮೇಳಗಳು ನಡೀತಾ ಹೋಗುತ್ತೆ. ದೇಸಿ ಉತ್ಪನ್ನಗಳ ಸಂತೆ, ಸರಿ ಇದೆ ಅಲ್ವಾ? ಹೌದು, ಎಲ್ಲರೂ ಪಾಪ ಕಷ್ಟಪಟ್ಟು ಕೈಮುಟ್ಟಿ ಮಾಡಿರುವಂತ ವಸ್ತುಗಳು, ರೈತರು ಬೆಳೆದಿರುವಂತ ವಸ್ತುಗಳನ್ನ ನೇರವಾಗಿ ಯಾವುದೇ ಮಧ್ಯವರ್ತಿ ಇಲ್ಲದೆ ತಾವು ಮಾಡಿದ್ದನ್ನ ತಂದು ನೇರವಾಗಿ ನಿಮಗೆ ಕೊಡ್ತಾ ಇರೋದು. ಅದನ್ನೇ ನೀವು ಯಾವ್ದಾದ್ರು ಅಂಗಡಿಗೆ ಹೋಗಿ ತಗೋಬೇಕು ಅಂದ್ರೆ G S T, tax, A C bill ಎಲ್ಲ ಬಿದ್ಬಿಟ್ಟು ಇಷ್ಟುದ್ದ ಬಿಲ್ ಬರುತ್ತೆ. ಸೊ ಈ ಒಂದು ಆ ಅನುಕೂಲ ಆಗ್ಲಿ ಅಂತಾನೆ ನಾವು ಯೋಚನೆ ಮಾಡೋದು, ಈ ಸಂತೆಗಳ ರೀತಿಯಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಇರೋದು, ನಡ್ಸ್ಕೊಂಡು ಬರ್ತಾ ಇರೋದು. ಸೊ ಇದೇ ಭಾನುವಾರ ದೇಸಿ ಉತ್ಪನ್ನಗಳ ಸಂತೆ ನಿಮ್ಮ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಎಲ್ಲಿ? ಬೆಂಗಳೂರಿನ ರಾಜಾಜಿನಗರದಲ್ಲಿರೋ ಗಂಗಮ್ಮ ತಿಮ್ಮಯ್ಯ ಚೌಲ್ಟ್ರಿ ಪಕ್ಕದಲ್ಲಿರೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ನಾವು ನಿಮಗೆ ಲಭ್ಯ ಇರ್ತೀವಿ, ಅಂದ್ರೆ ಸಿಗ್ತೀವಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಾವು ಅದೇ ಗ್ರೌಂಡಲ್ಲಿ, ಅದೇ ಸ್ಟೇಡಿಯಂನಲ್ಲಿ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಮಳೆ ಬಂದರೂ ಯಾವುದೇ ರೀತಿ ತೊಂದರೆ ಆಗದೆ ಇರುವಂಥ ಜಾಗನ ನಾವು ಈ ಸಲ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನೆಮ್ಮದಿಯಾಗಿ ಈ ಸಲದ ಈ ಮೇಳವನ್ನ ನಡೆಸೋ ಒಂದು ಉತ್ಸಾಹದಲ್ಲಿದ್ದೀವಿ. ಸರಿ, ಮೇಳ ಹೊಸ ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಇದ್ದೀರಾ. ಏನ್ ಸಿಕ್ಕುತ್ತೋ, ಏನ್ ಬಿಡುತ್ತೋ, ಏನಿದು ಮೇಳ ಅಂತಂದ್ರೆ ಬೆಳಗಿನ ಸಂಜೆವರೆಗೂ ನಮ್ಮ GAYU'S GLITZ ಕುಟುಂಬದವರು ಕಂಪ್ಲೀಟ್ ಆಗಿ, ಅಂದ್ರೆ ನಮ್ಮ ಚಾನೆಲ್ನಲ್ಲಿ ಈ ಮೇಳದಲ್ಲಿ ಪಾಲ್ಗೊಳ್ತಾ ಇರೋ ಪ್ರತಿಯೊಬ್ಬರು ಕೂಡ ಅಲ್ಲಿ ನಿಮ್ಗೆ ಸಿಗ್ತಾರೆ. ಹಾಗೆ ಅವರು ತಯಾರಿಸಿರುವಂತ ವಸ್ತುಗಳು ನಿಮ್ಗೆ ಕೊಂಡುಕೊಳ್ಳಿಕ್ಕೆ ಅಲ್ಲಿ ಲಭ್ಯ ಇರುತ್ತೆ. ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಇಲ್ಲ ಇರಲ್ಲ. ನೇರವಾಗಿ ನಿಮಗೇನ್ ಬೇಕೋ ನೀವು ನೋಡಿ ಮುಟ್ಟಿ ಮಾಡಿ ಕೊಂಡ್ಕೊಳ್ಳುವಂತ ಒಂದು ಅವಶ್ ಅವಕಾಶ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಇಷ್ಟು ಜನ ಹೊಸ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇರೋದು ಅಗ್ನಿಹೋತ್ರ ಕಿಟ್. ಅಗ್ನಿಹೋತ್ರ ಕಿಟ್ ನಿಮ್ಗಲ್ಲಿ ಸಿಕ್ಕತ್ತೆ. ಸೊ ಅಗ್ನಿಹೋತ್ರ ಕಿಟ್ ಯಾರಿಗೆಲ್ಲ ಬೇಕು, ನೀವು ನಮ್ಮ ಮೇಳಕ್ಕೆ ಬನ್ನಿ, ಅಗ್ನಿಹೋತ್ರ ಕಿಟ್ನ ಕೊಂಡ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲ, ಹೊಸದಾಗಿ ತಗೊಳ್ತಾ ಇದ್ದೀವಿ, ಹೇಗ್ ಮಾಡ್ಬೇಕು ಅಂತ ನಮ್ಗೆ ಐಡಿಯಾನೇ ಇಲ್ಲ ಅನ್ನೋದಾದ್ರೆ, ಆವತ್ತು ಸಂಜೆ ಸೂರ್ಯಾಸ್ತ ಅಂದ್ರೆ ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಸೂರ್ಯ ಅಗ್ನಿಹೋತ್ರನ ನಾವೆಲ್ಲರೂ ಅಲ್ಲಿ ಮಾಡ್ತೀವಿ. ಅಂದ್ರೆ GAYU'S GLITZ ಈ ಟೀಮ್ನವರು ಎಲ್ಲರೂ ಸೇರ್ಕೊಂಡು ಅಗ್ನಿಹೋತ್ರನ ಮಾಡ್ತೀವಿ. ಸೊ ನೀವು ಪಾಲ್ಗೊಳ್ಳಿ, ನೋಡಿ, ಕಲ್ತ್ಕೊಳ್ಳಿ.
ಗೊತ್ತಿಲ್ಲದೆ ಇರೋರಿಗೆ ತುಂಬಾ ಒಂದು ಒಳ್ಳೆ ಅವಕಾಶ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಮ್ಗೆ ನಮ್ಮ ಮೇಳದಲ್ಲಿ ಅವತ್ತು ಏನೆಲ್ಲ ಸಿಗುತ್ತೆ ಅಂತ ಫಾಸ್ಟ್ ಆಗಿ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಅಜ್ಜಿಯ ಕೈರುಚಿ ಅನ್ನೋ ಒಂದು ಸ್ಟಾಲ್ ಇರುತ್ತೆ. ಆ ಅಜ್ಜಿಯ ಕೈರುಚಿ ಸ್ಟಾಲ್ ಅಲ್ಲಿ ಶ್ರಾವಣ ಬಂತು, ನಮ್ಮ ಮನೆಯಲ್ಲಂತೂ ನಾನು ಎಲ್ಲಾ ಹಬ್ಬಕ್ಕೆ ಬೇಕಾಗಿರುವಂತ ಉಂಡೆಗಳು, ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು, ಯಾರಿಗಾದ್ರೂ ಗೆಸ್ಟ್ಗಳಿಗೆ ತಗೊಂಡು ಹೋಗಕ್ಕೆ ಡ್ರೈ ಫ್ರೂಟ್ಸ್ ಉಂಡೆ ಆಗ್ಲಿ, ಬೇಸನ್ ಉಂಡೆ ಆಗ್ಲಿ ನಾನು ಮಾಡಿಸ್ಕೊಂಡು ತಗೊಂಡು ಹೋಗ್ತಾ ಇರ್ತೀನಿ. ಆ ಸ್ಟಾಲ್ ಇರುತ್ತೆ. ಯಾಕಂದ್ರೆ ನಾಗರ ಪಂಚಮಿ ತುಂಬಾ ಹತ್ರದಲ್ಲಿರುತ್ತೆ. ಹಾಗಾಗಿ ನಿಮ್ಗೆ ಉಂಡೆಗಳು ಬೇಕಾದ್ರೆ ಅಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲ, ತಿನಿಸುಗಳು, ಎಲ್ಲಾ ಬಗೆಯ ತಿನಿಸುಗಳು, ಚಟ್ನಿ ಪುಡಿಗಳು, ಆ ಏನದು ಎಣ್ಣೆಗಾಯಿ ಪುಡಿ, ಅದೆಲ್ಲದೂ ನಿಮ್ಗೆ ಅಲ್ಲಿ ಲಭ್ಯ ಇರುತ್ತೆ. ಮಿಸ್ ಮಾಡದೆ ಅಜ್ಜಿಯ ಕೈ ರುಚಿ. ಹಾಗೆ ಅಜ್ಜಿ ಅರಮನೆಯನ್ನ ಮರೆಯಕ್ಕಾಗತ್ತಾ? ಅಜ್ಜಿ ಅರಮನೆಗೆ ಹೋದ್ರೆ ನಿಮ್ಗೆ ಯಾರೆಲ್ಲ ದೇವ್ರ ಮನೆಯಲ್ಲಿ ಒಂದು ಒಂದು ಒಳ್ಳೆ ದೈವಿಕ ಕಳೆ ತರಬೇಕು ಅಂತ ಅನ್ಕೊಂಡಿದ್ರೆ ನಿಮ್ಗೆ ಅಜ್ಜಿಯ ಅರಮನೆಗಿಂತ ಬೇರೆ ಒಂದು ಸ್ಟಾಲ್ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಿಮ್ಗೆ ಮೂರ್ ಸ್ಟೆಪ್ಪಿನ ಮಣೆ ಆಗ್ಲಿ, ದೀಪದ ಕೆಳಗಡೆ ಮಣೆಗಳಾಗ್ಲಿ, ಕಲ್ಲಿನ ದೀಪಗಳಾಗ್ಲಿ, ಕಲ್ಲಿನ ಒಂದು ವಿಭೂತಿ ಸ್ಟ್ಯಾಂಡ್ ಆಗ್ಲಿ, ಕಟ್ಟಿಗೆಯಿಂದ ಮಾಡಿರೋ ವಸ್ತುಗಳಾಗ್ಲಿ, ಮುದ್ದೆ ಕೋಲು, ಮುದ್ದೆ ಕೂಡ್ಸೋ ಕೋಲು, <laughs> ಹೇಳ್ತಾ ಹೋದ್ರೆ ಬೇಕಾದಷ್ಟು ಕಲ್ಚೇಟಿ ಸಾಮಾನುಗಳು, ಆ ಕಬ್ಬಿಣದ್ದು, ಆ ಹಾಗೆ ಆ ಕಟ್ಟಿಗೆದು, ಪ್ರತಿಯೊಂದು ಅಂದ್ರೆ ಕಂಚು, ಹಿತ್ತಾಳೆ, ಪ್ರತಿಯೊಂದು ವಸ್ತುಗಳು ನಿಮ್ಗೆ ಅಜ್ಜಿ ಅರಮನೆಯಲ್ಲಿ ಸಿಗುತ್ತೆ. ಹಾಗೆ ಇನ್ನ ನಮ್ಮ ಪವನ್ ಅವರ ಬೇಕರಿ ಕೂಡ ಇರುತ್ತೆ. ಬೇಕರಿ ಅಂದ ತಕ್ಷಣ ಅಯ್ಯೋ ಇಷ್ಟೆಲ್ಲ ಒಳ್ಳೇದು ಹೇಳ್ತಾ ಇದ್ರೆ ಬೇಕರಿ ಇರುತ್ತಾ ಅಂತಂದ್ರೆ ಹೌದು, ಬೇಕರಿ, ನಮ್ಮ ಬೇಕರಿ ತುಂಬಾ ಆರೋಗ್ಯಕರವಾದ ಬೇಕರಿ. ನಿಮ್ಗೆ ಆ ಬೇಕರಿಯಲ್ಲಿ ಎಲ್ಲ ಸಿರಿಧಾನ್ಯಗಳಿಂದ ಮಾಡಿರುವಂತ ಬ್ರೆಡ್, ಬನ್ನು, ಸಿರಿಧಾನ್ಯದ ಕೇಕು, ಸಿರಿಧಾನ್ಯದ ಸ್ವೀಟ್ಸು, ಕುಕ್ಕೀಸು, ಪ್ರತಿಯೊಂದು ಸಿರಿಧಾನ್ಯದಲ್ಲಿ ಮಾಡಿರುವಂಥದ್ದು. ಬೆಲ್ಲ ಹಾಕಿರ್ತಾರೆ, ನಮ್ಮ ತುಪ್ಪ ಹಾಕಿರ್ತಾರೆ, ಬಣ್ ಬೆಣ್ಣೆ ಹಾಕಿರ್ತಾರೆ. ಯಾವುದೇ ರೀತಿ ರಿಫೈನ್ಡ್ ಆಯಿಲ್ ಆಗ್ಲಿ ಅಥವಾ ಮೈದಾ ಆಗ್ಲಿ ಬಳಸದೇ ಇರುವಂತ ಬೇಕರಿ ಭೇಟಿ ಕೊಡಿ. ಹಾಗೆ ನಮ್ಮ ಭಾರತೀಯವರು ಇರ್ತಾರೆ. ಆ ಭಾರತೀಯವರ ವಸ್ತ್ರಭೂಷಣ್ ಸ್ಟಾಲ್ ಇರುತ್ತೆ. ಅಲ್ಲಿ ನಿಮ್ಗೆ ದೇಸಿ ಕೈಮಗ್ಗದ ನಮ್ಮ ಆ, ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಆಯ್ಕೆ ಮಾಡಿರುವಂತ ಕೈಮಗ್ಗದ pure ಕಾಟನ್ ಸೀರೆಗಳು, ಕ್ವಾಲಿಟಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಆ pure ಕಾಟನ್ ಸೀರೆಗಳು ನಿಮ್ಗೆ ಅಲ್ಲಿ ಸಿಕ್ಕುತ್ತೆ. ಹಾಗೆ ಟಿಶ್ಯೂ ಸೀರೆಗಳು ಸಿಕ್ಕುತ್ತೆ. ತುಂಬಾ ಚೆನ್ನಾಗಿದೆ. ನಾನಂತೂ ಸಿಕ್ಕಾಪಟ್ಟೆ ತಗೊಂಡಿದ್ದೀನಿ ಅವ್ರ ಹತ್ರ. ನೀವು ಅಲ್ಲೂ ಕೂಡ ಭೇಟಿ ಕೊಡ್ಬೋದು, ಶ್ರಾವಣಕ್ಕಲ್ವಾ. ಹಾಗೆ ನಮ್ಮ ಹರಿಪ್ರಿಯ ಅವರ ಮಗಳು ಭೂಮಿಕಾ ಅವರ ಸ್ಟಾಲ್ ಕೂಡ ಇರುತ್ತೆ. ಈ ಸರಿ ಇನ್ನೊಂದು ವಿಶೇಷತೆ ಭೂಮಿಕಾ ಅವರದು ಅಂತಂದ್ರೆ, ಆ ಈಗೇನಾಗುತ್ತೆ, ನಾವು ರೋಲ್ ಆನ್ ಅಂತ ಹೇಳಿ ಎಷ್ಟೋ ಒಂದು ಡಿಯೋಡ್ರೆಂಟ್ ಗಳನ್ನ ತಗೊಂಡು ಅಂಡರ್ ಆರ್ಮ್ಸ್ಗೆ ರೋಲ್ ಮಾಡ್ಕೋತೀವಿ. ಅದರಿಂದ ಎಷ್ಟೋ ಕೆಮಿಕಲ್ ನಮ್ಗೆ ಬಾಡಿ ಜೊತೆ ರಿಯಾಕ್ಟ್ ಆಗ್ಬಿಟ್ಟು ಆ ಬ್ಯಾಕ್ಟೀರಿಯಾಸ್ ಉತ್ಪನ್ನ ಉತ್ಪನ್ನ ಮಾಡುತ್ತೆ. ಅದರಿಂದ ನಮ್ಗೆ ಎಷ್ಟೋ ಅಲರ್ಜೀಸ್ ಆಗ್ತಾ ಇದೆ. ಸೊ ಇದೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಆಗಿ ಭೂಮಿಕಾ ಹೊಸದಾಗಿ ಆ ಈ ವ್ಯಾಸ್ಲಿನ್ ಯಾವ ರೀತಿ ಇರುತ್ತೋ ಆ ತರ ಆ ಆ ತುಪ್ಪನ ಬಳಸ್ಬಿಟ್ಟು, ಅಂದ್ರೆ ತುಪ್ಪ ಅನ್ನೋದಕ್ಕಿಂತ ಬಟರ್, ಶಿಯಾ ಬಟರ್ ಅದನ್ನೆಲ್ಲ ಬಳಸ್ಬಿಟ್ಟು ಬೆಣ್ಣೆಯನ್ನ ಬಳಸಿ ಅದರಿಂದ ಅವಳು ಡಿಯೋಡ್ರೆಂಟ್ನ ಮಾಡಿದಾಳೆ. ಅಂದ್ರೆ ಪರ್ಫ್ಯೂಮ್ ಅಂತಾನೆ ಕರಿಬೋದು ನಾವು ಅದನ್ನ. ನೀವು ಒಂಚೂರು ಅದನ್ನ ಈ ರೀತಿ ಹಚ್ಕೊಂಡು ನೀವು ನಿಮಗೆ ಯಾವ ಭಾಗಕ್ಕೆ ಬೇಕು, ಕೈಗೋ ಅಂಡರ್ ಆರ್ಮ್ಸ್ಗೋ ಎಲ್ಲಿ ಬೇಕು ನೀವು ಅದನ್ನ ಹಚ್ಕೊಂಡ್ರೆ ಇಡೀ ದಿನ ಘಮಘಮ ಅಂತಿರ್ತೀರಾ. ಹಾಗೆ ಅದ್ರಲ್ಲಿ ಬಳಸಿರೋದೆಲ್ಲ ಮನೆಯಲ್ಲಿ ಸಿಗುವಂತ ವಸ್ತುಗಳು. ಹಾಗಾಗಿ ಯಾವುದೇ ರೀತಿ ನಿಮ್ಗೆ ಅಲರ್ಜಿ, ಕೆಮಿಕಲ್ ರಿಯಾಕ್ಷನ್ಸ್ ಆಗಲ್ಲ. ಈ ಹಾಗೆ ಭೂಮಿಕಳ ಹ್ಯಾಂಡ್ ಬ್ಯಾಗ್ಸ್, ಪೌಚಸ್, ಪೋಟ್ಲಿ ಪ್ರತಿಯೊಂದು ಸಿಗುತ್ತೆ. ಶ್ರಾವಣಕ್ಕೆ ಅದನ್ನು ಕೂಡ ಪರ್ಚೇಸ್ ಮಾಡಿ. ಹಾಗೆ ನಮ್ಮ ಹೇಮಾ ಅವ್ರು ಇರ್ತಾರೆ. ಹೇಮಾ ಅವ್ರು ಇದ್ಮೇಲೆ ಅಲ್ಲಿ ಕುರ್ತಾ ಅಂದ್ರೆ ವೆರೈಟಿ ಕಡಿಮೆ ಅತಿ ಕಡಿಮೆ ಬೆಲೆಗೆ ಕುರ್ತಾ ಸೆಟ್ಗಳು, ಕುರ್ತಾಗಳು ನಿಮ್ಗೆ ಅಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಹೇಮಾ ಹತ್ರ ವೆರೈಟಿ ಆಫ್ ಹೆಣ್ಮಕ್ಳಿಗೆ ಬೇಕಾಗಿರೋ ವಸ್ತುಗಳು ನಿಮ್ಗೆ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಶೀಲಾ ಬರ್ತಾ ಇದ್ದಾರೆ. ಶೀಲಾ ಅವ್ರ ಹತ್ರ ಕ್ರೊಮ್ಯಾಟಿಕ್ ವೀವರ್ಸ್ ಅನ್ನೋ ಹೆಸರು ಕೆಳಗಡೆ ವೆರೈಟಿ ಆಫ್ ಬ್ಲೌಸಸ್ ಅಂದ್ರೆ ವಿಶೇಷವಾಗಿರುವಂತಹ ಬ್ಲೌಸ್ಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಈಗಂತೂ ಸ್ಕರ್ಟ್ಸ್, ಕಾಟನ್ ಸ್ಕರ್ಟ್ಸ್ ಸ್ಕರ್ಟ್ಸ್ ನ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಹ್ಯಾಂಡ್ ಅಲ್ಲಿ ಪೇಂಟ್ ಮಾಡಿರುವಂತಹ ದುಪಟ್ಟಗಳು, ಅದ್ರ ಜೊತೆಗೆ ಬೆಡ್ ಸ್ಪ್ರೆಡ್ಸ್, ಇದಿಷ್ಟು ನಿಮ್ಗೆ ಕ್ರೊಮ್ಯಾಟಿಕ್ ವೀವರ್ಸ್ ಸ್ಟಾಲ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಶೀಲಾನ ಭೇಟಿ ಮಾಡಿ. ಆ ಇನ್ನ ಮುಂದಕ್ಕೆ ಇನ್ನ ಮುಂದಕ್ಕೆ ನೋಡ್ತಾ ಹೋದ್ರೆ ಭಾರತಿಯವ್ರು ಬರ್ತಾರೆ ಚಳ್ಳಕೆರೆಯಿಂದ. ಭಾರತಿಯವ್ರ ಹತ್ರ ಅಂತೂ ಎಲ್ಲಾ ಬಗೆಯ ಗಟ್ಟಿ ಮುಟ್ಟಾದ ಬ್ಯಾಗು, ಅವ್ರು ಹೇಳಿ ಸ್ಟಿಚ್ ಮಾಡಿಸ್ತಾ ಇರೋದ್ರಿಂದ ತುಂಬಾ ಗಟ್ಟಿಯಾದ ಬ್ಯಾಗು. ನಾವಂತೂ ಆರ್ ಬಾಟ್ಲು ಒಂದೇ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು, ಒಂದಕ್ಕೊಂದು ಬ್ಯಾಗ್ ಬಾಟಲ್ಸ್ ತಾಕಲ್ಲ, ಅಷ್ಟು ಚೆನ್ನಾಗಿ ಪೌಚ್ ತರ ಮಾಡಿದ್ದಾರೆ. ಆ ಬ್ಯಾಗ್ನ ಬಿಜಾಪುರಕ್ಕೆ ನೀರ್ ತಗೊಂಡು, ಅಂದ್ರೆ ಆರ್ ಬಾಟ್ಲನ್ನ ಇಟ್ಕೊಂಡು ಬ್ಯಾಗ್ನ ಸ್ವಲ್ಪ ನೆನ್ಸ್ಕೊಂಡು ಒದ್ದೆ ಮಾಡಿ ಕೂಲಾಗಿರ್ಲಿ ಅಂತ ತಗೊಂಡು ಹೋಗಿದ್ವಿ. ನಿಜವಾಗ್ಲೂ ಯೂಸ್ ಆಗಿತ್ತು. ಅಷ್ಟೇ ಅಲ್ಲದೆ ನೀವು ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕು ಅಂತಂದ್ರೆ ನೀವು ಆ ಸೀರೆ, ಬ್ಲೌಸು, ಆ ಅದಕ್ಕೆ ಬೇಕಾಗಿರೋ ವಸ್ತುಗಳು, ಹಾಗೆ ಒಡವೆಗಳು, ಬಳೆ, ಮೇಕಪ್ ಎಲ್ಲಾದ್ರೂ ಒಂದೇ ಕಿಟ್ಟಲ್ಲಿ ಇಟ್ಕೊಂಡು ತಗೊಂಡು ಹೋಗ್ಬೋದು. ಆ ತರ ಬ್ಯಾಗ್ಸು, ಸೀರೆ ಪೌಚಸ್ಸು, ಬ್ಲೌಸ್ ಪೌಚಸ್ಸು ಪ್ರತಿಯೊಂದು ಭಾರತಿ ಹತ್ರ ಸಿಗುತ್ತೆ. ಅವ್ರನ್ನ ಭೇಟಿ ಮಾಡಿ. ಹಾಗೆ ನಮ್ಮ ಚಳ್ಳಕೆರೆಯಿಂದ ರವಿ ಸರು ವೀಣಾ ಮ್ಯಾಮ್ ಬರ್ತಾ ಇದ್ದಾರೆ. ಚೇತನಾ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂದ್ರೆ ಶುದ್ಧವಾದ ಗಾಣದ ಎಣ್ಣೆನ ತಗೊಂಡು ಬರ್ತಾ ಇದ್ದಾರೆ. ಯಾವುದೇ ಹಬ್ಬ ಹರಿದಿನ ಅಂದ್ರೆ ಮೊದ್ಲಿಗೆ ಬೇಕಾಗೋದು ಎಣ್ಣೆ ಕರಿಲಿಕ್ಕೆ. ಸೊ ನಮ್ಮ ಗಾಣದ ಎಣ್ಣೆ ತಗೊಂಡು ಮೇಡಮ್ ಸರ್ ಇಬ್ರು ಅವೈಲೇಬಲ್ ಇರ್ತಾರೆ. ವಿಚಾರಿಸಿ ಕೇಳಿ ತಿಳ್ಕೊಂಡು ನೀವು ವಸ್ತುಗಳನ್ನ ಕೊಂಡ್ಕೊಳ್ಳಿ. ಹಾಗೆ ಮೇಘಾ ಹಾಲೇಶ್ ಅಂದ್ರೆ ನಮ್ಮ ಊರಿನ ಪಕ್ಕದಲ್ಲಿರೋ ಮೇಘಾ ಹಾಲೇಶ್ ಅವರು ಕಲಂಕಾರಿ ಸೀರೆಯ ಸ್ಟಾಲ್ನ ಹಾಕಿರ್ತಾರೆ. ನೀವು ನೋಡಿರ್ತೀರಾ, ಅವತ್ತು ಆ ಮೈಸೂರಲ್ಲಿ ನಾನು ಉಟ್ಕೊಂಡಂತ ಬಿಳಿಯ ಕಲಂಕಾರಿ ಸೀರೆಗೆ ತುಂಬಾ ಅಪ್ರಿಸಿಯೇಷನ್ ಬಂತು. ತುಂಬಾ ಜನ ಅದನ್ನ ಕೇಳ್ತಾ ಇದ್ರಿ. ಆ ಬೇಕಾದಷ್ಟು ವೆರೈಟಿ ಕಲಂಕಾರಿ ಸೀರೆಗಳು ಅಲ್ಲಿ ಲಭ್ಯ ಇರುತ್ತೆ. ಶ್ರಾವಣಕ್ಕೆ ಬೇಕಾದಲ್ಲಿ ನೀವು ಅವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಮ್ಮ ದಾವಣಗೆರೆಯವರಾದ ಆಶಾ ಅಂದ್ರೆ ಆ ಸ್ವಸ್ಥ ಕುಕ್ವೇರ್ ವತಿಯಿಂದ ಆಶಾ ಬರ್ತಾ ಇದ್ದಾರೆ. ಅಲ್ಲಿ ನಿಮ್ಗೆ cast iron products, cast iron ಪಡ್ಡಿನ ಹಂಚು, ದೋಸೆ ತವ, ರೊಟ್ಟಿ ಹಂಚು, ಚಪಾತಿ ಹಂಚು, ಆ ಕಡಾಯಿ, ಸಾಸ್ ಪ್ಯಾನು, ಸಾಸ್ ಪ್ಯಾನ್ ಇಲ್ಲ ಸಾರಿ, ಇದಿದೆ ತಡ್ಕ ಪ್ಯಾನು, ಈ ತರ ಎಲ್ಲ ವೆರೈಟಿ ಅಡುಗೆ ಮನೆಗೆ ಬೇಕಾದಂತ ಎರಕದ ಎಲ್ಲ ಪಾತ್ರೆಗಳು ನಿಮಗೆ ಅಲ್ಲಿ ಸಿಗುತ್ತೆ ಸ್ವಸ್ಥ ಕುಕ್ವೇರ್ ಅನ್ನೋ ಹೆಸರಿನ ಕೆಳಗಡೆ. ಹಾಗೆ ನಮ್ಮ ಪ್ರೀತಿಯವರು ಬೆಂಗಳೂರಿನ ಅರ್ತ್ ಮೈ ಕ್ರಿಯೇಷನ್ಸ್ ಅನ್ನೋ ಒಂದು ಹೆಸರಿನ ಕೆಳಗಡೆ ಪ್ರೀತಿಯವರು hand painted sarees, tissue sarees, rich ಆಗಿ ಕಾಸ್ಟ್ಲಿ ಸೀರೆನೂ ಇದೆ, ಹಾಗೆ ನಮ್ಗೆ ಎಟಕೋ ಬೆಲೆಯಲ್ಲಿರುವಂಥ ಪೇಂಟೆಡ್ ಸಾರೀಸು ಇದೆ. ಬ್ಯೂಟಿಫುಲ್ ಪೇಂಟ್ ಸಾರೀಸ್, ನೀವು ವಾಷಿಂಗ್ ಮಷಿನ್ ಹಾಕಿದ್ರು ಕೂಡ ಏನೂ ಆಗದಿರೋಂಥ ಪೇಂಟ್ಸು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ಪ್ರೀತಿಯವರ ಸ್ಟಾಲ್ ಕೂಡ ಭೇಟಿ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ನಮ್ಮ ಚನ್ನಪಟ್ಟಣದ ಗೊಂಬೆಗಳು, ಆಟಿಕೆ ಸಾಮಾನುಗಳನ್ನ ತಗೊಂಡು ದಿಯಾ ಅನ್ನೋ ಹೆಸರು ಕೆಳಗಡೆ, ದಿಯಾಸ್ ಅನ್ನೋ ಹೆಸರು ಕೆಳಗಡೆ ಭಾರತಿಯವರು ಇರ್ತಾರೆ. ಸೊ ಭಾರತಿ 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 ಅಂತಿದ್ದೀನಿ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಚನ್ನಪಟ್ಟಣದ ಗೊಂಬೆಯ ದಿಯಾಸ್ ಅನ್ನೋ ಹೆಸರಿನ ಕೆಳಗಡೆ ಗೊಂಬೆಗಳನ್ನ ಇಟ್ಕೊಂಡಿರ್ತಾರೆ. ಸೊ ನೀವು ಅವ್ರನ್ನ ಭೇಟಿ. ಹಾಗೆ ನಮ್ಮ ಫ್ರೆಶ್ ಆನ್, ಫ್ರೆಶ್ ಆನ್ ಅಲ್ಲಿ ನಿಮ್ಗೆ ಏನ್ ಸಿಕ್ಕಲ್ಲ, ಎ ಟು ಝಿ ಏನ್ ಬೇಕಾದ್ರೂ ನಿಮ್ಗೆ ಅಲ್ಲಿ ಲಭ್ಯ ಇದೆ. ಒಂದು ಅಡುಗೆ ಮನೆ ಅಥವಾ ಒಂದು ಮನೆ ಅಂದ್ರೆ ಏನ್ ಬೇಕು ಹೇಳಿ? ಮಕ್ಳಿಗೆ ಏನ್ ಬೇಕು, ದೊಡ್ಡವ್ರಿಗೆ ಏನ್ ಬೇಕು, ನಮಗೆ ಏನ್ ಬೇಕು, ಪ್ರತಿಯೊಂದು ವಸ್ತು ಸಿಗುವಂತ ಜಾಗ ಫ್ರೆಶ್ ಆನ್. ಅಲ್ಲಿಯ ದಿನಸಿಯ ಜೊತೆಗೆ ಮಕ್ಕಳಿಗೆ ಬೇಕಾಗಿರುವಂತ ಪೇಪರ್ ಪೆನ್ಸ್ ಎಲ್ಲದೂ ಏಕೋ ಫ್ರೆಂಡ್ಲಿ, ನಮ್ಮ ಪರಿಸರ ಸ್ನೇಹಿಯಾದ ವಸ್ತುಗಳು ನಿಮಗೆ ಅಲ್ಲಿ ಲಭ್ಯ ಇರುತ್ತೆ. ಆ ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲರೂ ಬೆ ಇವಾಗ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇರೋದು ಅಗ್ನಿಹೋತ್ರ ಕಿಟ್, ಅದು ಅಲ್ಲಿ ಸಿಗುತ್ತೆ, ತುಪ್ಪ ಸಿಗುತ್ತೆ ನಿಮ್ಗೆ, ಬೆರಣಿ ಸಿಗುತ್ತೆ. ಅಗ್ನಿಹೋತ್ರಕ್ಕೆ ಬೇಕಾಗಿರೋ ಎಲ್ಲಾ ವಸ್ತುಗಳ ಜೊತೆಗೆ ಸಕ್ಕರೆ, ಬೆಲ್ಲ, ಉಪ್ಪು, ಅಂದ್ರೆ ನಾನು ಹೇಳ್ದಾಗೆ ಒಂದು ಮನೆಗೆ ಏನ್ ಬೇಕೋ ಎಲ್ಲದು ಪ್ರಾಡಕ್ಟ್ಸು ನಿಮ್ಗೆ ಫ್ರೆಶ್ ಅಲ್ಲಿ ಸಿಗುತ್ತೆ. ಹಾಗೆ ಗದಗಿಂದ ನಮ್ಮ ಮಂಜುಳಾ ಅವ್ರು ಬರ್ತಾ ಇದ್ದಾರೆ. ಅರಿಶಿನ ಕುಂಕುಮ ನಾನು ನಿಮ್ಗೆಲ್ಲ ಗೊತ್ತು, ಒಂದು ಶಾಸ್ತ್ರಬದ್ಧವಾಗಿ ಅದನ್ನ ಸಾಂಪ್ರದಾಯಿಕವಾಗಿ ಅರಿಶಿನ ಕುಂಕುಮನ ತಯಾರಿ ಮಾಡಿ ಯಾವುದೇ ಕೆಮಿಕಲ್ ಇಲ್ಲದೆ, ಪ್ರಿಸರ್ವೇಟಿವ್ಸ್ ಇಲ್ಲದೆ ಮಾಡ್ಕೊಂಡು ತಗೊಂಡ್ ಬರ್ತಾ ಇದ್ದಾರೆ. ಮುಖ್ಯವಾಗಿ ನಮಗ್ ಬೇಕಾಗಿರೋದು ಅರಿಶಿನ ಕುಂಕುಮ ಹಬ್ಬಕ್ಕೆ. ಸೊ ಆ ಸ್ಟಾಲ್ನು ಕೂಡ ಭೇಟಿ ಮಾಡಿ. ಹಾಗೆ ನನ್ನ ಫ್ರೆಂಡ್ ಗಾಯತ್ರಿ ಅಂತ ಹೇಳಿ ಹರಿಹರದಿಂದ ಬರ್ತಾ ಇದ್ದಾರೆ. ಎಕೋ ಫ್ರೆಂಡ್ಲಿ ಪೆನ್ಸಿಲ್ಸ್ ಅವರು ಇಂಟ್ರೊಡ್ಯೂಸ್ ಮಾಡಿಸಿದ್ದು. ಪೆನ್ಸಿಲ್ಸು, ಪೆನ್ಸು ನಮ್ಗೆ ಬೇಕಾಗಿರೋದು ಪರಿಸರ ಸ್ನೇಹಿ ಆಗಿರೋದು. ಅಷ್ಟೇ ಅಲ್ಲ, ಪೆನ್ಸಿಲ್ ಅಲ್ಲಿ ತುದಿಯಲ್ಲಿ ಬೀಜಗಳನ್ನ ಹಾಕಿರ್ತಾರೆ, ಪಾಲಕ್ ಬೀಜ, ಮೆಂತ್ಯ ಬೀಜ, ತುಳಸಿ ಬೀಜ. ಆ ಬೀ ಪೆನ್ಸಿಲ್ ಕೊನೆಗೆ ಖಾಲಿಯಾಗಿ ಮುರಿದು ಬಿದ್ರೂ ಕೂಡ ಅಲ್ಲಿ ಗಿಡ ಹುಟ್ಟುತ್ತೆ. ಆ ತರ ಒಂದು ವೇಸ್ಟ್ ಪೇಪರ್ಗಳನ್ನ ಬಳಸಿ ಮಾಡಿರುವಂಥದ್ದು. ಇಂಥದಕ್ಕೆ ನಾವು ಮೊದಲು ಕೈ ಜೋಡಿಸ್ಬೇಕು, ಸಪೋರ್ಟ್ ಮಾಡ್ಬೇಕು. ಸೊ ಅವ್ರ ಸ್ಟಾಲ್ನು ಭೇಟಿ ಮಾಡಿ. ಹಾಗೆ ನಮ್ಮ ಗೌತಮಿ ಹುಡುಗಿರೆಲ್ಲ ಸೇರ್ಕೊಂಡು ಏನೋ ಒಂದ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಆ, ಕಲ್ಲನ್ನ ಬಳಸ್ಕೊಂಡು, ಕಲರ್ ಕಲರ್ ಕಲ್ಲುನ ಸ್ಟೋನ್ಗಳಂದ್ರೆ ಕಲರ್ಫುಲ್ ಸ್ಟೋನ್ಸ್ ನ ಬಳಸ್ಕೊಂಡು jewelleries, key bunch, paper book marks, ಎಷ್ಟು ವೆರೈಟೀಸ್ ನಂಗೆ ಹೇಳೋಕೆ ಮರ್ತೋಗುತ್ತೆ ಅಷ್ಟು ವೆರೈಟಿ. ಗೌತಮಿ ಅವರ ಸ್ಟಾಲ್ ಕೂಡ ಭೇಟಿ ಮಾಡಿ. ಹರಿಪ್ರಿಯಾ, ಹರಿಪ್ರಿಯಾ ಚಿರಪರಿಚಿತವಾದ ಹೆಸರು ನಮ್ಮ gayu's glitz ಫ್ಯಾಮಿಲಿಯಲ್ಲಿ. ಹರಿಪ್ರಿಯಾ ಅವರ ಆಯುರ್ವೇದ ನೇಚರ್ಸ್ ವೇನ್ ಅನ್ನೋ ಆಯುರ್ವೇದ ಸ್ಟಾಲ್ ಕೂಡ ಇರುತ್ತೆ. ಅಲ್ಲಿ ನಿಮ್ಗೇನ್ ಸಿಕ್ಕಲ್ಲ, ಅಂದ್ರೆ ಸೌಂದರ್ಯವರ್ಧಕ ಆಗ್ಲಿ, ಆರೋಗ್ಯವರ್ಧಕಗಳಾಗ್ಲಿ, ನಿಮ್ಗೆ ಏನ್ ಬೇಕು ಆಯುರ್ವೇದದಲ್ಲಿ ಅಲ್ಲಿ ಇಲ್ಲದೆ ಇದ್ದಿದ್ದನ್ನು ಕೇಳೋಕ್ ಕೂಡ ಕೇಳಿ ನೀವು ಒಂದು ಮಾಡಿಸ್ಕೋಬಹುದು. ಒಂದು ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನ್ ಬೇಕು ಕಸ್ಟಮೈಸ್ ಕೂಡ ಮಾಡಿಸ್ಕೋಬಹುದು. ಎಲ್ಲ ಎಸ್ಪೆಷಲಿ ನಾನು ಹೇಳೋದು ನಿಮ್ಗೆ ಎಲ್ಲ ವೆರೈಟಿ ಆಫ್ ಡಿಟಾಕ್ಸಿಂಗ್ ಡಿಟಾಕ್ಸ್ ಟೀಸ್ನ ನೀವು ಟ್ರೈ ಮಾಡಿ. ಟೀನು ಕೂಡ ಬಟ್ಟೆಯ ಒಂದು ಚಿಕ್ಕ ಚಿಕ್ಕ ಬ್ಯಾಗ್ಗಳನ್ನ ಮಾಡಿದ್ದಾರೆ. Because ನಾವು ಪ್ಲಾಸ್ಟಿಕ್ನ ಕುಡಿತಾ ಇದ್ವಿ ಇಷ್ಟು ದಿವಸ ಗ್ರೀನ್ ಟೀ ಅನ್ಕೊಂಡು, ಆ ಪ್ಲಾಸ್ಟಿಕ್ ಬದಲಿ ಬಟ್ಟೆಯ ಚೀಲಗಳನ್ನ ಮಾಡಿ ಅದನ್ನ ನಾವು ಬಿಸಿನೀರಲ್ಲಿ ಹಾಕಿದಾಗ, ನಾನು ಇವಾಗ ರೆಗ್ಯುಲರ್ ಆಗಿ ತುಳಸಿ ಜಿಂಜರ್ನ ತಗೊಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ವೆರೈಟಿ ಟೀಸ್ ಅವ್ರ ಹತ್ರ ಸಿಗ ಸಿಗುತ್ತೆ. ಶಂಕು ಹೂದಾಗ್ಲಿ, ನಿಮ್ಗೆ ರೋಸ್ ವುಡ್ದಾಗ್ಲಿ, ಎಷ್ಟು ವೆರೈಟೀಸ್ ಅಂದ್ರೆ ವೆರೈಟೀಸ್ ಆಫ್ ಟೀಸ್ ಸಿಗುತ್ತೆ. ಅಷ್ಟೇ ಅಲ್ಲ, ಆಯುರ್ವೇದ ಪ್ರಾಡಕ್ಟ್ಸ್ ಅಲ್ಲಿ ನಾನು ಹೇಳದ್ನಲ್ಲ, ಅದು ಅವ್ರ ಮಗಳಿಗೂ ಬಂದಿದೆ. ಆ ಸ್ಟಾಲ್ಗಳನ್ನ ಭೇಟಿ ಮಾಡಿದ್ರೆ ನಿಮ್ಗೂ ಒಂದು ಐಡಿಯಾ ಬರುತ್ತೆ. ಹಾಗೆ ನಮ್ಮ ಯೋಗ ಮೇಡಮ್ ವೀಣಾ ಮೇಡಮ್ ಕೂಡ ಅವತ್ತು ಅವೈಲಬಲ್ ಇರ್ತಾರೆ. ವೀಣಾ ಮೇಡಮು ನಿಮ್ಗೆ ಎಲ್ಲಾ ರೀತಿಯ ಆರೋಗ್ಯ ಆರೋಗ್ಯದ ಸಮಸ್ಯೆಗೆ ಒಂದು ಪರಿಹಾರ ಯೋಗದ ಮೂಲಕ ಮೂಲಕ ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳೋಕೆ ಅವ್ರು ನಮ್ಮ ಕೈ ಜೋಡಿಸಿದ್ದಾರೆ. ನೀವು ಅವ್ರನ್ನ ಭೇಟಿಯಾಗಿ ಆನ್ಲೈನ್ ಕ್ಲಾಸಸ್ ಸೇರ್ಕೊಳ್ಳಿ. ದಿನಕ್ಕೆ ನಾಲ್ಕರಿಂದ ಐದು ಬ್ಯಾಚಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಷ್ಟೋ ಜನ ಮಕ್ಕಳಾಗದೇ ಇರೋರ್ಗೆ ಮಕ್ಕಳಾಗಿದೆ ಅಂತೆ, ಎಷ್ಟೋ ಜನಕ್ಕೆ back pain, obesity, health issues ಎಲ್ಲದನ್ನೂ ಕೂಡ ಸುಧಾರಿಸ್ಕೊಂಡಿದ್ದಾರೆ. ನಾವು ಉಪಯೋಗಿಸ್ಕೊಳ್ಳೋಣ ಇಂಥ ಒಂದು ಅವಕಾಶ. ಹಾಗೆ ನಮ್ಮ ಬಟರ್ಫ್ಲೈ ಟ್ರೆಂಡ್ಸ್ ಅಂದ್ರೆ ಕವಿತಾ ಮೇಡಮ್ ಇರ್ತಾರೆ. ಕವಿತಾ ಮೇಡಮ್ ನಿಮ್ಮೆಲ್ರಿಗೂ ಗೊತ್ತು, hand block print, Ajrakh prints, variety of natural prints, natural dyeing ಆಗಿರುವಂಥ ಹ್ಯಾಂಡ್ ಅಂದ್ರೆ ಮಗ್ಗದ ಬಟ್ಟೆಗಳ kurta, pyjamas, palazzo, straight cut pants, Patiala pants, long kurtas, A line kurtas, butterfly designs, ಹಾಗೆ ಸ್ಲೀವ್ಲೆಸ್ಸು, ನೂಡಲ್ ಸ್ಟ್ರಾಪ್ಸು, ಏನಿಲ್ಲ ವೇಸ್ಟ್ ಕೋಟ್ ಇಂದ ಹಿಡಿದು ಪ್ರತಿಯೊಂದು ಅವ್ರ ಸ್ಟಾಲಲ್ಲಿ ನಿಮ್ಗೆ ಸಿಗುತ್ತೆ. ಅದರಲ್ಲೂ ಪರಿಸರ ಸ್ನೇಹಿಯಾದ ಬಟ್ಟೆಗಳು, ಕೈಯಲ್ಲೇ ಅವರು ನೇಯ್ದಿರುವಂಥ ಬಟ್ಟೆಗಳನ್ನ ತಂದು ಆ ಥರ ಡಿಸೈನ್ ಮಾಡಿಸ್ತಾ ಇದಾರೆ. ಸೊ ಆ ಸ್ಟಾಲ್ನ ಕಲರ್ಫುಲ್ ಸ್ಟಾಲ್ ಅಪ್ಪ ಅದು, ಅದನ್ನ ಭೇಟಿ ಮಾಡಿ. ಹಾಗೆ ನಮ್ಮ ಶರ್ಮಿಳಾ ಅವ್ರು ಇರ್ತಾರೆ. ಶರ್ಮಿಳಾ ಅವ್ರು ಗೊತ್ತಲ್ಲ ನಿಮ್ಗೆ, ನಿಮ್ಮ ಆರ್ಡರ್ಸ್ನ ತಗೊಂಡು ಬೆಳ್ಳಿಯಲ್ಲಿ ಬಂಗಾರದಲ್ಲಿ ಒಡವೆಗಳನ್ನ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಇಲ್ಲಿ ತನಕ ಅದೆಷ್ಟೋ ಬಂಗಾರದ ಒಡವೆಗಳನ್ನ ಮಾಡ್ಕೊಟ್ಟಿದ್ದಾರೆ. ಅವ್ರು ಅದನ್ನೇ ಹೇಳ್ತಾ ಇರ್ತಾರೆ, ಮೇಡಮ್ ಅದೆಷ್ಟು ನಂಬ್ತಾರೆ ಜನ ನಿಮ್ಮನ್ನ, ಬಂಗಾರ ಕೊಟ್ಟು ಮಾಡಿಸ್ಕೊಳ್ತಾರಲ್ಲ, ನನಗೆ ಅದಕ್ಕಿಂತ ಇನ್ನೇನು ಬೇಕು ಮೇಡಮ್ ಅಂತ. ಯಾರಾದ್ರೂ ಒಬ್ರು ಆರ್ಡರ್ ಕೊಟ್ರೆ ಮೇಡಮ್ ನನಗೆ ಹಾಕಿರ್ತಾರೆ ಮೊದ್ಲಿಗೆ ಅದೇನ್ ಕೊಟ್ಟಿದ್ದಾರೆ ಅಂತ, ರೆಡಿ ಆದ್ಮೇಲೆ ಕೂಡ ನನಗೆ ಹಾಕಿರ್ತಾರೆ ಗೊತ್ತಿರ್ಲಿ ಅಂತ ಹೇಳಿ. ಇದಕ್ಕಿಂತ ಇನ್ನೇನ್ ಬೇಕು, ತುಂಬಾ ಚೆನ್ನಾಗಿ ಒಡವೆಗಳನ್ನ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಸಿರಿಪೂರ್ಣ, ಸಿರಿಪೂರ್ಣನು ಕೂಡ ಆರೋಗ್ಯದ ಪರವಾಗಿ ಇವತ್ತಿನವರೆಗೂ ನಿಂತಿರುವಂತ ಒಂದು ಸಂಸ್ಥೆ. ಸಿರಿಪೂರ್ಣ ಅಂದ್ರೆ ಪೂರ್ಣಿಮಾ ಅವರ ಸಿರಿಪೂರ್ಣ ಮಾಲ್ಟ್, ಸ್ಪೆಷಲಿ ಈ ಮಾಲ್ಟ್ ಪೌಡರ್ ಎಲ್ಲಾ ರೀತಿಯ ಮಿಲೆಟ್ಸು ಮಾಲ್ಟ್ ಸಪ್ರೇಟು, ಬಾದಾಮ್ ಪೌಡರ್ ಸಪ್ರೇಟು, ಪ್ರೋಟೀನ್ ಪೌಡರ್ ಸಪ್ರೇಟು, ಮೊಳಕೆ ರಾಗಿ ಮಾಲ್ಟ್ ಸಪ್ರೇಟು, ಮಕ್ಕಳಿಗೆ ಸಪ್ರೇಟು. ಇವ್ರ ಹತ್ರನೂ ಕೂಡ ನೀವು ಕೇಳಿ ಕಸ್ಟಮೈಸ್ ಮಾಡಿಸ್ಕೊಂಡು ಮಾಡ್ಕೋಬಹುದು. ಇರೋದನ್ನೇ ಬಳಸಿ, ಅದಕ್ಕಿಂತ ಅದ್ಭುತವಾದದ್ದು ಇನ್ಯಾವುದೂ ಇಲ್ಲ. ಅಷ್ಟು ಟೇಸ್ಟಿ ಆ್ಯಂಡ್ ಅಷ್ಟು ಆರೋಗ್ಯಕರವಾದ ಮಾಲ್ಟ್ಸ್ ಅವ್ರ ಹತ್ರ ಸಿಗುತ್ತೆ.
ಈಗಂತೂ ಅವರನ್ನ ಹೆಚ್ಚಾಗಿ ನಾವೆಲ್ಲರೂ ಬೆನ್ನತ್ತಿರೋದು, ಸ್ಪೆಷಲಿ ನಮ್ಮ ಫ್ಯಾಮಿಲಿಯಲ್ಲಿ ನಾವೆಲ್ಲ ಅವ್ರಿಗೆ ಪದೇ ಪದೇ ಆರ್ಡರ್ ಹಾಕೋದು ಮ್ಯೂಸ್ಲಿ. ಮ್ಯೂಸ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಜವಾಗ್ಲು. ಆ ಆ ಬಾಯಲ್ಲಿ ಹಾಕೊಂಡ್ರೆ ನಾವು ಆ ಕ್ರಂಚ್ ನಾವು ಫೀಲ್ ಮಾಡ್ತೀವಿ. ಎಲ್ಲ ರೀತಿ ನಾವು ಆಚೆ ಕಡೆ ತಗೊಂಡಾಗ ಅದ್ರಲ್ಲಿ ಏನೂ ಕಾಣಿಸಲ್ಲ, ಬಟ್ ಇಲ್ಲಿ ಬರೀ ಫ್ಲೇಕ್ಸ್ ಕಾಣಿಸ್ತಾ ಇರುತ್ತೆ. ಇಲ್ಲಿ ನೀವು ತಿನ್ನುವಾಗ ಬರೀ ಡ್ರೈ ಫ್ರೂಟ್ಸೇ ಜಾಸ್ತಿಯಾಗಿ ನಿಮ್ಗೆ ಸಿಗುತ್ತೆ. ಅಷ್ಟೇ ಯಾಕೆ, ನಮ್ಮ ಮಂಚಿ ಸರ್ ಇರ್ತಾರೆ, ಮೊಳ ಮೊಳಕಾಲ್ಮೂರು ರೇಷ್ಮೆ ಸೀರೆ ಸ್ಟಾಲ್ ಇರುತ್ತೆ, ಮಂಚಿ ಸರ್ ಇರ್ತಾರೆ. ಇನ್ನೊಂದ್ ಏನ್ ಗೊತ್ತಾ, ಮಂಚಿ ಸರ್ ಅಂಗಡಿ ಅಲ್ಲೇ ಪಕ್ಕದಲ್ಲೇ ಇರುತ್ತೆ. ನೀವು ಸ್ಟಾಲ್ ಅಲ್ಲಿ ನೋಡಿ ಯಾವ್ದಾದ್ರು ಅದ್ರಲ್ಲಿ ಕಲರ್ಸ್ ಬೇಕು ಅಂದ್ರೆ ಅಲ್ಲೇ ಮಂಚಿ ಸರ್ ಅಂಗಡಿಗೂ ಹೋಗ್ಬಿಟ್ಟು ನೀವು ತಗೋಬಹುದು. ಬೇಕಾದಷ್ಟು ವೆರೈಟಿ ಇದೆ ಬೆಂಗಳೂರು ಸ್ಟಾಲ್ ಅಲ್ಲಿ, ಸಾರಿ ಬೆಂಗಳೂರು ಅಂಗಡಿಯಲ್ಲಿ. ಸ್ಟಾಲ್ಗೆ ಭೇಟಿ ಮಾಡಿ. ಹಾಗೆ ನಮ್ಮ ಪ್ರದೀಪ್ ಸರ್, ಅಂದ್ರೆ ಮೈಸೂರಿನ ಪ್ರದೀಪ್ ಸರ್, ಸುಮಾರು ಜನ ಹೇಳ್ತಾ ಇರ್ತೀರಾ ಮೇಡಮ್ ನಮ್ ಕಾಲ್ ಪಿಕ್ ಮಾಡಿಲ್ಲ ಅಂತ. ಸ್ವಲ್ಪ ಯೋಚನೆ ಮಾಡಿ, ಕೆಲವೊಂದ್ಸಲ ಏನಾಗುತ್ತೆ ಸರ್ ಡ್ರೈವ್ ಮಾಡ್ತಾ ಇರ್ತಾರೆ ಅಥವಾ ಇನ್ನೆಲ್ಲೋ ಹೋಗಿರ್ತಾರೆ, ಬೇರೆ ಕೆಲಸದಲ್ಲಿ ಎಲ್ಲೋ ಬ್ಯುಸಿ ಆಗಿರ್ತಾರೆ. ಆ ಸಮಯದಲ್ಲಿ ನಿಮ್ಮ ಕಾಲ್ ಮಿಸ್ ಆಗಿದ್ರೆ ಅವ್ರು ನಿಮಗೆ ಮೆಸೇಜು ಮಾಡ್ತಾರೆ ಅಥವಾ ಕಾಲ್ ಬ್ಯಾಕ್ ಮಾಡ್ತಾರೆ. ಸರ್ ಹೇಗಾಗಿದೆ ಅಂದ್ರೆ ನಮ್ಮ ಒಂದು GAYU'S GLITZ ಫ್ಯಾಮಿಲಿಯ ಒಬ್ಬ ಹಿರಿಯ ಅಂತಾನೆ ಹೇಳ್ಬೋದು ನಾವು, ಆ ರೀತಿ ಕನ್ಸಿಡರ್ ಮಾಡ್ತೀವಿ. ಯಾಕಂದ್ರೆ ಎಲ್ರದ್ದು ಜಾತಕ ನೋಡೋದಾಗ್ಲಿ, ಆ, ಮುಹೂರ್ತಗಳನ್ನ ನೋಡೋದಾಗ್ಲಿ, ನಮ್ಮ ಆ, ಏನ್ ಹೇಳ್ತಾರೆ ಕಷ್ಟದಲ್ಲೂ ಭಾಗಿಯಾಗ್ತಾ ಇದ್ದಾರೆ, ಸುಖದಲ್ಲೂ ಭಾಗಿಯಾಗ್ತಾ ಇದ್ದಾರೆ. ಸೊ ಈ ರೀತಿ ಒಬ್ಬ ವ್ಯಕ್ತಿ ಇರೋದು, ಒಬ್ಬ ಹಿರಿಯರು ಇರೋದು ನಮ್ಗೊಂದು ಬ್ಲೆಸ್ಸಿಂಗ್ಸ್ ಅಂತಾನೆ ಅನ್ಕೋತೀನಿ. ಸೊ ಪ್ರದೀಪ್ ಸರ್ ಅವತ್ತು ಇರ್ತಾರೆ. ನೀವು ಯಾರಾದ್ರೂ ಆ ಸರ್ನ ಭೇಟಿ ಆಗ್ಬೇಕಾದ್ರೆ ಅಲ್ಲಿ ಬಂದು ನೀವು ಜ್ಯೋತಿಷ್ಯನ ಕೇಳ್ಬಿಡಿ. ಸರ್ ನಂಬರ್ನ ನೀವು ಕಲೆಕ್ಟ್ ಮಾಡಿ ಕಾರ್ಡ್ ಇಸ್ಕೊಂಡು ಹೋಗಿ ನೀವು ಮನೆಗೆ ಹೋದ್ಮೇಲೆ ಸರ್ನ ಕಾಲ್ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಸರ್ ಬಂದ್ಮೇಲೆ ಸುಜಾತ ಇದ್ದೇ ಇರ್ತಾರೆ. ಸುಜಾತ ಅವರ ಎಲ್ಲಾ ವೆರೈಟಿ ಬಟ್ಟೆಗಳ ಸೀರೆಯ ಸ್ಟಾಲ್, ಸೀರೆ ಸಿಗುತ್ತೆ ನಿಮ್ಗೆ, ಕುರ್ತಾಗಳು ಸಿಗುತ್ತೆ. ಅಲ್ಲಿ ನೀವು ಬಂದು ನೋಡಿ, ಒಂದು ವೆರೈಟಿ ಅಲ್ಲ, ಬ್ಯೂಟಿಫುಲ್ ವೆರೈಟಿ. ಅಷ್ಟು ಕಡಿಮೆ ಬೆಲೆಗೆ ನಾನು ಸೀರೆಗಳು ನಿಜವಾಗ್ಲೂ ನಾನು ಕೂಡ ಸೀರೆಯನ್ನ ವೀಕೆಂಡ್ ಅಲ್ಲಿ ಹಾಕ್ತಾ ಇರ್ತೀನಿ, ಆದ್ರೆ ಈ ಈ ಬೆಲೆಯಲ್ಲಿ ನನ್ಗೆ ಗೊತ್ತೇ ಇರ್ಲಿಲ್ಲ ಅಷ್ಟು ಚೆನ್ನಾಗಿದೆ ಸೀರೆಗಳು. ಅವ್ರ ಸ್ಟಾಲ್ನ ಭೇಟಿ ಮಾಡಿ. ಹಾಗೆ ಮೈಸೂರಿಂದ ಅಂದ ತಕ್ಷಣ ನಮ್ಮ ನೀಲಿ ಕೂಡ ಇರ್ತಾರೆ. ನೀಲಿ ಕಲಾ ಕಲಾಳ ಮಣ್ಣಿನ ಒಡವೆಗಳು, ಟೆರಕೋಟಾ ಜ್ಯುವೆಲ್ರೀಸ್ ಇರುತ್ತೆ. ಆ ವಿಶೇಷ ಅಂದ್ರೆ ವಿಶೇಷವಾದ ಒಡವೆಗಳನ್ನ ತಯಾರಿಸ್ತಾಳೆ ಅವಳು. ಅಂತ ಕಲೆ ಇರ್ಬೇಕು, ಆ ಟೇಸ್ಟ್ ಇರ್ಬೇಕು, ಅಷ್ಟು ವೆರೈಟಿ ಒಡವೆಗಳನ್ನ ನೀಲಿಕಲಾ ಈಗ ತಯಾರಿ ಮಾಡ್ತಾ ಇದ್ದಾರೆ. ಸೊ ನೀವು ಅಲ್ಲೂ ಕೂಡ ಭೇಟಿ ಮಾಡೋದನ್ನ ಮಿಸ್ ಮಾಡಿ. ಹಾಗೆ ಇಳಕಲಿಂದ ಸಂಗೀತ ಅವರು ಆಲ್ಮೋಸ್ಟ್ ಅರ್ಧ ಬೆಂಗಳೂರಲ್ಲಿ ಅರ್ಧ ಬಿಜಾಪುರದಲ್ಲಿ ಕಾಲಿಟ್ಟಿದ್ದಾರೆ. ಸೊ ಸಂಗೀತ ಅವರ ಇಳಕಲ್ ಸ್ಟಾಲ್ ಇರುತ್ತೆ, ಎಲ್ಲಾ ವೆರೈಟಿ ಕಾಟನ್, ರೇಷ್ಮೆ, ಇಳಕಲ್ ಸೀರೆಗಳು ನಿಮ್ಗೆ ಅಲ್ಲಿ ಲಭ್ಯ ಇರುತ್ತೆ. ಹಾಗೆ ಸುಮಾರು ಜನ ಅವ್ರ ಮನೆಗೂ ಹೋಗಿ ತಗೊಳ್ತಾ ಇದ್ರ, ಅಂದ್ರೆ ಇಳಕಲ್ ಅಂಗಡಿಗೆ ಹೋಗಿ ತಗೊಳ್ತಾ ಇದ್ರ ಬೆಂಗಳೂರಲ್ಲಿ. ಸೊ ಬೇಕಾದ್ರೆ ಅಲ್ಲೂ ಹೋಗ್ಬೋದು, ಬಟ್ ಸ್ಟಾಲ್ಗೆ ಭೇಟಿ ಮಾಡಿದ್ರೆ ನಿಮ್ಗೆ ವೆರೈಟೀಸ್ ಗೊತ್ತಾಗುತ್ತೆ. ಆ ಹಾಗೆ ಯಾವ್ಯಾವ ವೆರೈಟಿ ಸೀರೆಗಳಿದೆ ಅಂತ ನೋಡ್ಕೊಂಡು ನೀವು ಬೇಕಾದ್ರೆ ಅವ್ರ ಮನೆಗೂ ಕೂಡ ಭೇಟಿ ಮಾಡ್ಬೋದು. ಹಾಗೆ ನಮ್ಮ ವಾಣಿ ಅವರು ಇರ್ತಾರೆ. ವಾಣಿ ಅಂದ್ರೆ ಹರ್ಬಲ್ ಹೇರ್ ಆಯಿಲ್.
ಫೇಮಸ್ ಅಲ್ವಾ. ಸೊ ವಾಣಿಗೆ ನಾವು ಅಡಿಕ್ಟ್ ಆಗಿರೋದು ನಮ್ಮ ಮನೆಯಲ್ಲಿ ಹರ್ಬಲ್ ಹೇರ್ ಆಯಿಲ್ಗೆ, ಹಾಗೆ ಅವರ ಬೇದಿಂಗ್ ಪೌಡರ್ ಅಂದ್ರೆ ಸ್ನಾನದ ಪುಡಿಗೆ. ನಿಜವಾಗ್ಲೂ ನನ್ಗೆ ಸ್ಕಿನ್ ಅಲರ್ಜಿ ಶುರು ಆದಾಗಿಂದ ಡಾಕ್ಟರ್ ಹೇಳಿದ್ರು ಕೆಮಿಕಲ್ ಫ್ರೀ ಏನಾದ್ರೂ ಬಳಸಿ, ಕಡಲೆ ಹಿಟ್ಟಲ್ಲಿ ಸ್ನಾನ ಮಾಡಿ ಅಂತ. ಅಷ್ಟು ಸಮಾಧಾನ ಅನ್ಸಲ್ಲ. ತರಿ ತರಿಯಾಗಿ ವಾಣಿ ಅವ್ರು ಮಾಡ್ಕೊಟ್ರಂತ ಆ ಮೆಂತ್ಯ, ಆ ಕಡಲೆ ಎಲ್ಲ ಸೇರಿಸಿ, ಕಡಲೆ ಬೇಳೆ ಎಲ್ಲ ಸೇರಿಸಿ ಮಾಡಿರುವಂತ ಆ ಹಿಟ್ಟಿದೆಲ್ಲ ಸೂಪರ್ ಆಗಿದೆ. ಅದೊಂಥರ ಮಾಡ್ಕೊಂಡೋಗಿ ರಿಜುನೇಟ್ ಆಗುತ್ತೆ ಬಾಡಿ ಅಂತ ಅನ್ಸುತ್ತೆ. ಸೊ ವಾಣಿಯವರ ಎಲ್ಲಾ ರೀತಿಯ ಫೇಸ್ ಪ್ಯಾಕ್ಗಳು, ಹೇರ್ ಆಯಿಲು, ಸ್ನಾನದ ಪುಡಿ, ಒನ್ ಡ್ರಾಪು ನಿಮ್ಗೆ ಅಲ್ಲಿ ಲಭ್ಯ ಇರುತ್ತೆ. ಹಬ್ಬ ಅಂದ್ಮೇಲೆ ಉಪ್ಪಿನಕಾಯಿ ಬೇಕೇ ಬೇಕಲ್ವಾ. ನಾಗಲಕ್ಷ್ಮಿ ಅವರ ಮಜಾ ಪಿಕಲ್ಸ್ ಕೂಡ ಇರುತ್ತೆ. ಆ ಅವರ ಅಮ್ಮನ ಕೈಯಲ್ಲಿ ಮಾಡಿಸಿ ತರ್ತಾ ಇರುವಂತ ಪಿಕಲ್ಸ್, ಯಾವುದೇ ರೀತಿ colours added colours, flavours, preservatives ಏನೂ ಇಲ್ಲದೆ ಇರುವಂತ ಎಲ್ಲ ವೆರೈಟಿ ಪಿಕಲ್ಸ್. ಆವಕಾಯಿ ಅಂದ್ರೆ ಮಾವಿನಕಾಯಿ ಇದೆ, ನೆಲ್ಲಿಕಾಯಿ ಇದೆ, ನಿಂಬೆಕಾಯಿ ಇದೆ, ಮೆಣಸಿನ್ಕಾಯಿ ಪಿಕಲ್ ಇದೆ, ಬೆಳ್ಳುಳ್ಳಿ ಪಿಕಲ್ ಇದೆ, ಶುಂಠಿದಿದೆ, ಟೊಮ್ಯಾಟೋದಿದೆ. ಸೊ ಎಲ್ಲ ವೆರೈಟಿ ಉಪ್ಪಿನಕಾಯಿ ನಿಮ್ಗಲ್ಲಿ ಸಿಗುತ್ತೆ. ಹಾಗೆ ಕೃಷ್ಣ ಭಟ್ ಕೃಷ್ಣ ಭಟ್ ಸರ್ ಕೂಡ ಇರ್ತಾರೆ ನಿಮ್ಗೆ. Earthen browns Krishna Bhat sir. Krishna Bhat sir ಎಲ್ಲ ವೆರೈಟಿ ಮಣ್ಣಿನ ಮಡಕೆಗಳು, ಪಾತ್ರೆಗಳು, ನೀರಿನ ಕುಂಡಗಳು, ಹೂಜಿಗಳು. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನೀವು ನೋಡ್ತಾ ಇರ್ತೀರ, ನಾನು ಬಳಸುವಂತ ಬಾಣಲೆ, ಪಾತ್ರೆ ಪ್ರತಿಯೊಂದು ಕೃಷ್ಣ ಭಟ್ ಸರ್ ಹತ್ರ ತಗೊಂಡಿರುವಂಥದ್ದು. ಆಮ್, ಎಷ್ಟು ಮಟ್ಟಿಗೆ ಬಳಸ್ತಾ ಇದೀವಿ ಅಂತಂದ್ರೆ ಒಂದು ದಿನಾನು ಬೇರೆ ಏನಾದ್ರೂ ತಗೊಳಕ್ ಗಿಲ್ಟ್ ಫೀಲ್ ಆಗ್ತಾ ಇದೆ. ಆ ತರ ಸ್ಟೀಲ್ನೇ ಕಡೆಗಣಿಸ್ತಾ ಇದೀವಿ ಇತ್ತೀಚೆಗೆ ನಾವು. ಆ ಮಣ್ಣು ಕಬ್ಬಣ ಇದೆ ಜಾಸ್ತಿ ಹೋಲ್ತಾ ಇದೀವಿ ಅಂತ ಅನ್ಸುತ್ತೆ. ಸೊ ಕೃಷ್ಣ ಭಟ್ ಸರ್ ಶಾಪ್ ಇರುತ್ತೆ, ಭೇಟಿ ಮಾಡಿ. ಸಾಂಬಾರ್ ಪೌಡರ್, ಮಸಾಲಾ ಪೌಡರ್ ಅಂದ ತಕ್ಷಣ ಅರುಣ ನೆನಪಾಗ್ಬೇಕು. ನಮ್ಮ ಆರ್ಯನ್ಸ್ food ಪ್ರಾಡಕ್ಟ್ಸ್ ಕೆಳಗಡೆ ಇಡ್ಲಿ ಸಾಂಬಾರ್ ಪುಡಿ, ಅಡುಗೆಗೆ ನಮ್ಮ ದಾವಣಗೆರೆ ಸೈಡ್ ಸಾಂಬಾರ್ ಪುಡಿ, ಬೆಂಗಳೂರು ಸಾಂಬಾರ್ ಪುಡಿ, ಆ ವಾಂಗಿಬಾತ್ ಪೌಡರ್, ಬಿಸಿಬೇಳೆಬಾತ್ ಪೌಡರ್, ಪುಳಿಯೋಗರೆ ಪೌಡರ್ ಕಂಡುಹಿಡಿದಿದ್ದಾರೆ. ಅಂದ್ರೆ ಗೊಜ್ಜು ಮಾಡಕ್ ಬರ್ತಾ ಇತ್ತು, ಪೌಡರ್ ಮಾಡೋದು ತುಂಬಾ ಕಷ್ಟ, ಅದನ್ನ ಮಾಡಿದ್ದಾರೆ. ಟೊಮೆಟೊ ಬಾತ್ ಪೌಡರ್ ಮಾಡಿದ್ದಾರೆ. ಈ ರೀತಿ ಎಲ್ಲಾ ವೆರೈಟಿ ಪೌಡರ್ಸ್ನ ನಿಮ್ಗೆ ಆ ಅರುಣಾನ ಸ್ಟಾಲಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಮೈಸೂರಿಂದ ಸೈಂಟಿಸ್ಟ್ ಅಂದ್ರೆ ಡಾಕ್ಟರ್ ಶ್ರೀಲಕ್ಷ್ಮಿ ಅವ್ರು ಬರ್ತಾ ಇದ್ದಾರೆ. ಅವರ ಪ್ರೋಬಯೋಟಿಕ್ಸ್ ನ ತಗೊಂಡು ದಯವಿಟ್ಟು ಡಿಸ್ಕಸ್ ಮಾಡಿ, ನಿಮ್ಮ ಸಮಸ್ಯೆ ಏನು ಅಂತ ಹೇಳ್ಬಿಟ್ಟು ತಗೊಳ್ಳಿ. ಅವರಂತೂ ಇಡೀ ದಿನ ಮಾತಾಡ್ಲಿಕ್ಕೆ ರೆಡಿ ಇದ್ದಾರೆ, ಮಾತಾಡ್ತಾರೆ ಕೂಡ, ಅವ್ರಿಗೆ ಎನರ್ಜಿ ಜಾಸ್ತಿ ಇದೆ. ಡಿಸ್ಕಸ್ ಮಾಡಿ, ನಿಮಗೇನ್ ಸಮಸ್ಯೆ ಅದಕ್ಕೆ ತಕ್ಕಂಗೆ ನೀವು ತಗೊಳ್ಳಿ. ನನ್ಗೆ ಯಾರೋ ಕೇಳ್ತಾ ಇದ್ರಿ ಅಲ್ವಾ, ನೀವು ಬಳಸ್ತಾ ಇದ್ರ ಅಂತ ನೋಡಿ, ಇದರಲ್ಲಿ ಖಾಲಿ ಆಗ್ತಾ ಇದೆ, ಅರ್ಧ ಬಾಟ್ಲ್ ಇದೆ ಇದರಲ್ಲಿ. ಇದು ಇನ್ನ ಸ್ವಲ್ಪ ಖಾಲಿ. ಇದು ನಮ್ಮ ಮನೆಯವರು ಒಬ್ಬರೇ ಯೂಸ್ ಮಾಡೋದು, ಇದನ್ನ ಇಬ್ರು ಯೂಸ್ ಮಾಡ್ತಾ ಇದ್ದೀವಿ ಪ್ರೋಬಯೋಟಿಕ್ನ. ಇದು ನನ್ನ ಮೂರನೇ ಬಾಟಲ್ ಅಂತಾನೆ ಹೇಳ್ಬೋದು. ಆ ಸೊ ನಾವು ಯೂಸ್ ಮಾಡೋದನ್ನೇ ಒಳ್ಳೆಯದನ್ನೇ ನಿಮ್ಗೆ ನಾವು ಸಜೆಸ್ಟ್ ಮಾಡೋದು. ಸೊ ಭೇಟಿ ಮಾಡಿ. ಹಾಗೆ ಸಕಲೇಶ್ಪುರದಿಂದ ನಮ್ಮ ಪೂರ್ಣಿಮಾ ಅವ್ರು ಬರ್ತಾ ಇದ್ದಾರೆ. ಕಾಫಿ ಪೌಡರ್, ಟೀ ಪೌಡರು, ಈಗಂತೂ perfume, pack, variety variety ಐಟಮ್ ಕಾಫಿ ಬೇಸ್ ಆಗಿ ಇಟ್ಕೊಂಡು ಅವ್ರು ಮಾಡ್ತಾ ಇರೋದ್ರಿಂದ ನಿಮ್ಗೆ ಕಾಫಿ ಬೇಸ್ಡ್ ಪ್ರಾಡಕ್ಟ್ಸ್ ನಿಮ್ಗೆ ಅಲ್ಲಿ ಲಭ್ಯ ಇರುತ್ತೆ. ಕಾಫಿಯಲ್ಲೂ ಕೂಡ ಚಿಕೋರಿ ಲೆಸ್ಸು, ಚಿಕೋರಿ ಪರ್ಸೆಂಟೇಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗಂತೂ ಇನ್ಸ್ಟೆಂಟ್ ಕಾಫಿ ಪೌಡರ್ ಈ ರೀತಿ ಕಾಫಿಯಲ್ಲೂ ಕೂಡ ಕೇಳಿ ತಗೊಳ್ಳಿ. ನಮ್ಮ ತಾರಾ ತಾರಾ ಬರ್ತಾ ಇದಾರೆ. ತಾರಂಗ್ ಹೇಳಿದೀನಿ, ಇನ್ ಕೇಸ್ ತುಂಬಾ ಜನ ನಿಮ್ಮನ್ನ ಅಗ್ನಿಹೋತ್ರ ಕಿಟ್ ಕೇಳ್ತಾ ಇದ್ರೆ ಮುತಾಲಿಕ್ ಸರ್ ಹತ್ರ ತರ್ಸ್ಕೊಂಡು ಇಟ್ಕೊಳ್ಳಿ. ತಾರಾ ಸರ್ಗೆ ತುಂಬಾ ಬಿಸಿ, ನಮ್ಮ ಮುತಾಲಿಕ್ ಸರ್ ಅಂತೂ ವಿಪರೀತ ಬಿಸಿ. ಅಟ್ಲೀಸ್ಟ್ ಅದನ್ನ ತರಿಸಿ ನೀವು ಇನ್ನೊಂದ್ ನಾಲ್ಕು ಜನಕ್ಕೆ ತಲುಪಿಸ್ಬೋದು ಅಂತ ನೋಡೋಣ. ಮುಂದೆ ಮುಂಬರೋ ದಿನಗಳಲ್ಲಿ ಅದು ಸಾಧ್ಯವಾದ್ರೆ ಮಾಡ್ತಾರೆ. ಬಟ್ ತಾರಾ ಅಂತೂ ಎಲ್ಲಾ ಆ ದೇಸಿ ಹಸುವಿನ ಸೆಗಣಿಯಿಂದ ಮಾಡಿರುವಂತ ಧೂಪ, ಆ ಗಂಧದ ಕಡ್ಡಿಗಳು, ಸಾಂಬ್ರಾಣಿ ಬತ್ತಿ, ಸಾಂಬ್ರಾಣಿ ಪುಡಿ, ಪಂಚಗವ್ಯ ದೀಪ ಇದನ್ನೆಲ್ಲದೂ ತಗೊಂಡು ತಾರಾ ಬರ್ತಾ ಇದ್ದಾರೆ. ಹಾಗೆ ಲಾಸ್ಟ್ ಟೈಮ್ ಮಿಸ್ ಆಗಿತ್ತು ಫೇಸಸ್ ಅನ್ನೋ ಹೆಸರಿನ ಕೆಳಗಡೆ ನಮ್ಮ ದಾವಣಗೆರೆಯವರೇ ಆದ ಸಂಜನಾ ಕೂಡ ಈ ಸಲ ಬರ್ತಾ ಇದ್ದಾರೆ. ಸಂಜನಾ ಅವರು ಟೀನೇಜರ್ಸ್ ಕ್ರೀಮ್ ಅಂದ್ರೆ face cream, serum, face wash ಪ್ರತಿಯೊಂದನ್ನು, ಮಾಯಿಶ್ಚರೈಸರ್ ಇದೆಲ್ಲದನ್ನು ತಗೊಂಡ್ ಬರ್ತಾ ಇದ್ದಾರೆ. ಬರೀ ಟೀನೇಜರ್ಸ್ ಎಲ್ಲ ಅದನ್ನು ಸಿಕ್ಕಾಪಟ್ಟೆ ಅವ್ರ ಫ್ರೆಂಡ್ ಸರ್ಕಲ್ ಯೂಸ್ ಮಾಡಿ ಸ್ಕಿನ್ ಕರೆಕ್ಷನ್ಸ್ ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನಕ್ಕೆ ಅದರಿಂದ ಬೆನಿಫಿಟ್ ಆಗಿದೆ. ಸೊ ಸಂಜನಾ ಅವರು ಕೂಡ ಅವತ್ತು ಅಲ್ಲಿರ್ತಾರೆ. ನಿಮ್ಮ ಮಕ್ಕಳಿದ್ರೆ ಅಥವಾ ನಿಮಗೆ ಬೇಕಾದ್ರೂ ಕೂಡ ಡಿಸ್ಕಸ್ ಮಾಡಿ ತಗೊಳ್ಳಿ. ಹಾಗೆ ದಾವಿಯೋ, ಈ ಎಲ್ಲ ಹೇಳ್ಬಿಟ್ಟು ಇನ್ನ ಕೂದ್ಲನ್ನ ಮರೆಯಕ್ಕಾಗತ್ತಾ? ನಮ್ಮ ದಾವಿಯೋ ಟೀಮ್ ಕೂಡ ಇರ್ತಾರೆ. ದಾವಿಯೋ ಶಾಂಪು, ದಾವಿಯೋ ಅಂದ್ರೇನೆ ಶಾಂಪು ಅಂತ ನಮ್ಗೆ ಗೊತ್ತು, ಫೇಮಸ್ ಕೂಡ. Davio shampoo, body wash, face wash, Davio beauty products, Davio skin care products, baby products, ಒಂದಾ ಎರಡ ಅದು ನಾನು ನೆಕ್ಸ್ಟ್ vlog ಕೂಡ ಹೇಳ್ತೀನಿ. ನಾವೇನು ಬಳಸ್ತಿದ್ದೀವಿ ಅದನ್ನ ಹೇಳ್ತೀನಿ, ಯಾವುದು ತುಂಬಾ ಉಪಯೋಗ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಅದು ನೆಕ್ಸ್ಟ್ vlog ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ದಾವಿಯೋ ಸ್ಟಾಲ್ ಕೂಡ ಇರುತ್ತೆ, ಕೇಳಿ ತಗೊಳ್ಳಿ. ಹಾಗೆ ಮೆಟಲ್ ಜ್ಯುವೆಲ್ರಿ ಸ್ಟಾಲ್ ಅಂದ್ರೆ ಶ್ರುತಿ ಅವರ ಮೆಟಲ್ ಜ್ಯುವೆಲ್ರಿ ಸ್ಟಾಲ್ ಇರುತ್ತೆ. ಅಲ್ಲಿ beads, metal, black metal, oxidise metal ಇದೆಲ್ಲದ್ರ ರೀತಿಯಲ್ಲೂ ಜ್ಯುವೆಲ್ರೀಸ್ ನಿಮ್ಗೆ ಅಲ್ಲಿ ಲಭ್ಯ ಇರುತ್ತೆ. ಹಾಗೆ ಶ್ವೇತಾ ಅವರು ಇರ್ತಾರೆ. ಮಂಡಲ ಆರ್ಟ್, ಮಂಡಲ ಪೇಂಟಿಂಗ್, ಕೈಯಲ್ಲಿ ಮಾಡಿರುವಂತ ಪೇಂಟಿಂಗ್ಸ್ ನ ಇಟ್ಕೊಂಡು ಅವರು ಒಂದು ಸ್ಟಾಲ್ ಅಲ್ಲಿ ಇರ್ತಾರೆ. ನಿಮಗೆ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ನಾನು ಕೂಡ ಕೃಷ್ಣನ ಒಂದು ಪೆಂಡೆಂಟ್ ಇರುವಂತ ಸರನ ಹಾಕೊಂಡಿದ್ದೆ. ಅದು ಮಂಡಲ ಆರ್ಟ್, ಕೈಯಲ್ಲಿ ಪೇಂಟ್ ಮಾಡಿರುವಂತ ಒಂದು ಪೆಂಡೆಂಟ್, ಅದೇ ಸರಾನೇ ಹಾಕೊಂಡಿದ್ದೆ. ನಿಮಗ್ ಬೇಕಾದಲ್ಲಿ ನೀವು ಕೂಡ ಶ್ವೇತಾ ಅವ್ರನ್ನ ಭೇಟಿ ಮಾಡಿ. ಹಾಗೆ ಹಬ್ಬ ಅಂದ್ಮೇಲೆ ರಂಗೋಲಿ, ಕಮಲಾ ಅವ್ರನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಕಮಲಾ ಅವರು ಡಿಫ್ರೆಂಟ್ ವೆರೈಟಿ, ಡಿಫ್ರೆಂಟ್ ಸೈಜಸ್ ಅಲ್ಲಿ ಇಷ್ಟು ಸ್ಟೆನ್ಸಿಲ್ಸ್ ಇಂದ ಹಿಡಿದು ಇಷ್ಟು ದೊಡ್ಡ ಸ್ಟೆನ್ಸಿಲ್ಸ್ ವರೆಗೂ ಸ್ಟೆನ್ಸಿಲ್ಸ್ ನ ತಗೊಂಡ್ಬರ್ತಾರೆ. ಈಸಿಯಾಗಿ ರಂಗೋಲಿ ಪುಡಿನ ಹಾಕಿ ಒಂದ್ಸಲ ಕೈಯಲ್ಲಿ ಸವರಿದ್ರೆ ಸಾಕು, ನಮ್ಗೆ ರಂಗೋಲಿ ರೆಡಿ ಆಗುತ್ತೆ. ಎಲ್ಲಾ ದೇವ್ರದ್ದು, ಎಲ್ಲಾ ವೆರೈಟಿದು, ಎಲ್ಲಾ ಸಾಂಪ್ರದಾಯಿಕ ರಂಗೋಲಿಗಳು ನಿಮ್ಗೆ ಸ್ಟೆನ್ಸಿಲ್ಸ್ ರೂಪದಲ್ಲಿ ನಿಮ್ಗೆ ಸಿಗುತ್ತೆ. ಹಾಗೆ ಸುಹಾಸಿನಿ, ನಮ್ಮ ಸೌದತ್ತಿಯಿಂದ ಸುಹಾಸಿನಿ ಬರ್ತಾ ಇದ್ದಾರೆ. ಸುಹಾಸಿನಿ ಹತ್ರ ಆ, ಮೊದ್ಲೇ ರೈತರು ಎಲ್ಲಾ ರೀತಿಯ ಸಾವಯವ ದಿನಸಿನ ತಗೊಂಡ್ ಬರ್ತಾ ಇದ್ದಾರೆ. ಸುಹಾಸಿನಿ ಸ್ಟಾಲ್ ನ ಭೇಟಿ ಮಾಡಿದ್ರೆ ನಿಮ್ಗೆ ಮ್ಯಾಗಿ ನೂಡಲ್ಸ್ ಆಗ್ಲಿ, ಫ್ಲೇಕ್ಸ್ ಆಗ್ಲಿ, ರಾಗಿ ಅವಲಕ್ಕಿಯಿಂದ ಹಿಡಿದು ಆ ಅಕ್ಕಿ, ಸಾವಯವ ಅಕ್ಕಿ ಆಗ್ಲಿ, ಪ್ರತಿಯೊಂದು ದಿನಸಿ ನಿಮ್ಗೆ ಸುಹಾಸಿನಿ ಹತ್ರ ಸಿಗುತ್ತೆ. ಮನುಷ್ಯನಿಗೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಎಣ್ಣೆ, ದಿನಸಿ. ಇದಿಷ್ಟಿದ್ರೆ ಹಬ್ಬಕ್ಕೆ ಒಂದ್ ಅರ್ಧ ಸಾಮಾನ್ ಜೋಡಿಸ್ಕೊಂಡಂಗಲ್ವಾ? ಹಾಗೆ ಮೈಸೂರಿಂದ ನಮ್ಮ Tanushree, roll the dice Tanushree ಕೂಡ ಬರ್ತಾ ಇದ್ದಾರೆ. ಆಟಿಕೆಗಳು, ಚನ್ನಪಟ್ಟಣದ ಒಂದು ಕಟ್ಟಿಗೆಯ ಸಾಮಾನುಗಳಿಂದ ಮಾಡಿಸಿರುವಂತ ಆಟಿಕೆಗಳು ನಿಮ್ಗೆ ಲಭ್ಯ ಇರುತ್ತೆ. ಆ, ದಯವಿಟ್ಟು ಅವ್ರ ಹತ್ರ ಸುಮ್ಮನೆ ತಗೋಬೇಡಿ, ಅವ್ರು ತುಂಬಾ ತಿಳ್ಕೊಂಡಿದ್ದಾರೆ, ತುಂಬಾ ಜ್ಞಾನ ಇದೆ ಅವ್ರಿಗೆ. ಅವ್ರ ಹತ್ರ ಡಿಸ್ಕಸ್ ಮಾಡಿ ಮಾತಾಡ್ಸ್ಬಿಟ್ಟು ಅದೇನು ಅಂತ ಕೇಳಿ ತಗೊಳ್ಳಿ. ನಿಮ್ಮ ರಿಲೇಟಿವ್ಸ್ ಗಿಫ್ಟ್ ಕೊಡೋಕ್ಕಾಗ್ಲಿ ಅಥವಾ ನಿಮ್ಮ ಮನೆಗಾಗ್ಲಿ. ನಾನು ಕೂಡ ಚೌಕಾಬಾರ, ಲೂಡೋ, ಹಾವು ಏಣಿ ಆಟನ ತಗೊಂಡ್ ಬಂದೆ ಮತ್ತೆ. ಯಾಕಂದ್ರೆ ಒಂದ್ ಸೆಟ್ ತಂದು ನನ್ನ ತಮ್ಮನ ಫ್ಯಾಮಿಲಿ ಕೊಟ್ಟು ಕಳ್ಸಿದೆ, ಈಗ ನಮ್ಗೆ ಆಡ್ಲಿಕ್ಕೆ ಅಂತ ತಗೊಂಡ್ ಬಂದಿದ್ದೀನಿ. ಸೊ ಕೇಳಿದ್ರಲ್ಲ, ಇದಿಷ್ಟು ಸ್ಟಾಲ್ಸ್ ನಿಮಗೆ ಅವತ್ತು ಅಲ್ಲಿ ಲಭ್ಯ ಇರುತ್ತೆ. ಹೊಸ ಸಬ್ಸ್ಕ್ರೈಬರ್ಸ್ಗೆ ಇನ್ನೊಮ್ಮೆ ಗೊತ್ತಾಗ್ಲಿ ಅಂತ ಹೇಳಿ ನಾನು ಇಷ್ಟೊತ್ತು ಹೇಳ್ಬೇಕಾಯ್ತು. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಂದ್ರೆ ಹೊ- ಹ- ಹಳಬ್ರಿಗೆ ಆಲ್ರೆಡಿ ಗೊತ್ತಿತ್ತು, ಹೊಸಬ್ರಿಗೆ welcome to Gayu's Glitz family. ನೀವು ಅವತ್ತು ಬಂದಾಗ ದೇಸಿ ಉತ್ಪನ್ನಗಳ ಸಂತೆಗೆ ನೀವು ಬಂದ್ರೆ ಮಾತ್ರ ನಿಮ್ಗೆ ಎಲ್ಲ ಗೊತ್ತಾಗತ್ತೆ, ನಾವು ಏನಕ್ಕೆ ಇಷ್ಟು ಶ್ರಮ ಹಾಕ್ತಾ ಇದೀವಿ ಅಂತ ಕೂಡ ಅರ್ಥ ಆಗತ್ತೆ. ಪ್ಲೀಸ್ ಬಂದು ಸಕ್ಸಸ್ಫುಲ್ ಆಗಿ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.